ಹೇಳಿ, ಇವತ್ತಿನ ಪೂರ್ವಭಾವಿ ಸಭೆ.
ಪ್ರಾಸಿಕ್ಯೂಷನ್ಗೆ ಪ್ರತಿಭಟನೆಗಳು ನಡೀತಾನೆ ಇದೆ. ಅದರ ನಡುವೆ ರಾಜಭವನ.
ಹೌದು, ಯಾಕೆ ಅಂತ ಅಂದರೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಯಾವ ಜಾತಿ ಯಾವ ಧರ್ಮ ಅನ್ನೋದು ಮುಖ್ಯ ಅಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗಳು ಯಾರು ಪದವಿನಲ್ಲಿ ಕುಂತಿರಲಿ ಅಂಥವ್ರಿಗೆ ಒಬ್ಬ ರಾಜ್ಯಪಾಲರಾದಂಥವರು ಪ್ರಾಸಿಕ್ಯೂಷನ್ನ ಕೊಡುವಾಗ ಆ 26ನೇ ತಾರೀಕು ಏನು ಕಂಪ್ಲೇಂಟ್ ಕೊಟ್ಟಿರ್ತಾನೆ, ಆ 26ನೇ ತಾರೀಕು ತಗೊಂಡ ದಿನನೇ ಸುಮಾರು ಒಂದು 8-10 ಗಂಟೆ ಒಳಗೆ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಸರ್ವ್ ಮಾಡ್ತಾರೆ. ಮುಖ್ಯಮಂತ್ರಿಗಳೇನು ಬೇರೆ ರಾಜ್ಯದವರ, ಇಲ್ಲ ಬೇರೆ ಜಿಲ್ಲೆಯವರ, ಇಲ್ಲಾಂದರೆ ಬೇರೆ ರಾಷ್ಟ್ರದವರ? ಇಲ್ಲೇ ಪಕ್ಕದಲ್ಲೇ ಇದ್ದಿರ್ತಾನೆ ಬೆಂಗಳೂರಿನಲ್ಲಿ ಮಾಡಲಿ. ಆ ನಂತರ ಇವರು ಕಾನೂನು ವ್ಯಾಪ್ತಿನಲ್ಲೇ ಮಾಡೋದಾದರೆ ಇವ್ರಿಗಾಗಲೇ ಶಶಿಕಲಾ ಜೊಲ್ಲೆ, ನಿರೇಶ್ ಮುರಾಣಿ ಮತ್ತು ಕುಮಾರಸ್ವಾಮಿ ಅವರು ಕೊಟ್ಟು 10 ತಿಂಗಳಾಗಿದೆ. ಇಲ್ಲಿ ತನಕ ಯಾವುದೇ ರೀತಿ ಏನನ್ನೂ ಮಾಡಿಲ್ಲ. ಇವ್ರು ಯಾವಾಗ 26ನೇ ತಾರೀಕು ಸಿದ್ದರಾಮಯ್ಯನವ್ರಿಗೆ ನೋಟಿಸ್ ಕೊಟ್ಟು ದೆಹಲಿಗೆ ಹೋಗಿ ಕುಂತರು, ಅವತ್ತೇ ಗೊತ್ತಾಯ್ತು ನಮಗೆ ಇವರು ಪ್ರಾಸಿಕ್ಯೂಷನ್ ಕೊಡ್ತಾರೆ ಅಂತ. ಈ ಪ್ರಾಸಿಕ್ಯೂಷನ್ ಕೊಟ್ಟಿರೋದ್ರಿಂದ ನಮಗೇನಿಲ್ಲ. ಈಗ ನಾವೀಗಾಗಲೇ ಕೋರ್ಟ್ ಮೆಟ್ಲು ಹತ್ತಿದ್ದೀವಿ. ಕೋರ್ಟಲ್ಲಿ ನಮ್ಗೆ 29ನೇ ತಾರೀಕು ಜಯ ಸಿಗ್ತದೆ. ಅಲ್ಲಿ ತನಕ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಈ ರಾಜ್ಯಪಾಲರು ನಮಗೆ ಬೇಡ. ಈ ರಾಜ್ಯಪಾಲರಿದ್ದರೆ ನಮ್ಮ ಕರ್ನಾಟಕನ ನಿರ್ನಾಮ ಮಾಡೇ ಹೊರಡೋದು ಇವರು. ಆದ್ದರಿಂದ ಈ ರಾಜ್ಯಪಾಲರನ್ನ ಇಲ್ಲಿಂದ ಕಿತ್ತೊಗಿಬೇಕು ಅಂತೇಳಿ ರಾಷ್ಟ್ರಪತಿಗಳಿಗೆ ಮನವಿ ಮಾಡೋಕ್ಕೋಸ್ಕರ ನಾವು 27ನೇ ತಾರೀಕು ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ನಾವು ರಾಜಭವನ ಚಾಲು ಇಟ್ಕೊಂಡಿದ್ದೀವಿ. ಅದಕ್ಕೆ ಮೈಸೂರಿನಲ್ಲಿ ಇವತ್ತು ಒಂದು ಪೂರ್ವಭಾವಿ ಸಭೆ ಕರೆದಿದ್ದು, ಈ ಸಭೆಯಲ್ಲಿ ಹೆಚ್ಚಿನ ಜನ ಸೇರಿದರು. ಅದೇ ರೀತಿ ಮೈಸೂರಿಂದನೂ ಸಹಸ್ರಾರು ಜನಗಳು ಹೋಗಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತೀವಿ.
ಸರ್, ಲಾಜಿಕಲ್ ಎಂಡ್ ಸಿಗುತ್ತೆ ಅಂತ ಅನ್ಸುತ್ತೆ ನಿಮ್ಮ ಹೋರಾಟ?
ಲಾಜಿಕಲ್ ಎಂಡ್ ಆಗಲೇಬೇಕದು. ಲಾಜಿಕಲ್ ಎಂಡ್ ಆಗದೆ ಹೋದರೆ ನಿಮಗೆ ಕಾನೂನಲ್ಲಿ ಇರ್ತದೆ. ನಮಗೆ ನಿಮ್ಗೆ ಅವತ್ತು ಹೇಳಿದ್ದೀನಿ, ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಬಂದ ನಂತರ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಒಂದು ಸಂವಿಧಾನ, ಮತ್ತೊಂದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿಕೊಡೋದ ಒಂದು ಸಂವಿಧಾನ. ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮೇಲೆ ನಂಬಿಕೆ ಇದೆ, ಇದು ಅಂತ್ಯ ಕಾಣ್ತದೆ.
ಈಗ ನಾಳೆ ಮೈಸೂರು ಎಷ್ಟು ಜನ ಹೋಗ್ತಾ ಇದ್ದೀರಿ ಸರ್ ನೀವು?
ಸುಮಾರು ಈಗಾಗಲೇ ಒಂದು 10,000 ಜನ ಈಗ ತಮ್ಮ ಹೆಸರುಗಳನ್ನ ನೋಂದಣಿ ಮಾಡಿಸಿದ್ದಾರೆ, ಬರ್ತೀವಿ ಅಂತ ಹೇಳಿದ್ದೇನೆ. ಇನ್ನು ಮುಂದೆ ಇನ್ನೂ ಒಂದು ದಿನ ಟೈಮ್ ಇದೆ, ನಾಳೆನೂ ಇನ್ನೂ ಅತಿ ಹೆಚ್ಚು ಜನ ಸೇರ್ತಾರೆ. ಮತ್ತು ಇದು ರಾಜ್ಯಾದ್ಯಂತ, ಬರೀ ನಾವು ಮೈಸೂರು ಜಿಲ್ಲೆಯಿಂದ ಮಾತ್ರ ಇಷ್ಟು, ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಂದನೂ ಎಲ್ಲ ತಾಲೂಕುಗಳಿಂದನೂ ಜನಗಳು ಬರ್ತಾ ಇದ್ದಾರೆ.
ಅಂದ್ರೆ ಒಂದು ಸಮುದಾಯ ಮಾತ್ರ ಹೋಗ್ತಿರೋದು ಅಥವಾ ಇಡೀ ಒಟ್ಟಾರೆ ಸಿದ್ದರಾಮಯ್ಯ ಅಭಿಮಾನ?
ಇಲ್ಲ ಇಲ್ಲ ಇಲ್ಲ, ಇದು ಒಂದು ಸಮುದಾಯ ಅಲ್ಲ. ನೀವೆಲ್ಲೇ ನೋಡಿದ್ರಲ್ಲ, ಶೋಷಿತ ಅಯ್ಯಿಂದ ಮತ್ತು ಸಿದ್ದರಾಮಯ್ಯನವರ ಬಳಗ ಅಂದರೆ ಈ ಕರ್ನಾಟಕದ 7.5 ಕೋಟಿ ಜನನೂ ಸಿದ್ದರಾಮಯ್ಯನವರ ಪರವಾಗಿ ನಿಂತು ಈ ಕಾರ್ಯಕ್ರಮಗಳನ್ನ ಮಾಡ್ತೀವಿ.
ಇವತ್ತು ಸ್ವಾಮೀಜಿಗಳೆಲ್ಲ, ಹಿಂದುಳಿದ ವರ್ಗಗಳ ಸ್ವಾಮೀಜಿಗಳು ಎಲ್ಲ ಕೂಡ ಭೇಟಿ ಮಾಡಿ ಸಿದ್ದರಾಮಯ್ಯ ಬೆಂಬಲ ಸೂಚಿಸಿದ್ದಾರೆ. ಎಲ್ಲ ಅಹಿಂದ ವರ್ಗ ಸಿದ್ದರಾಮಯ್ಯ ಅವ್ರ ಬೆನ್ನಿಗೆ ನಿಂತ ಅಂತ ಅನ್ಸುತ್ತಾ ನಿಮಗೆ?
ಅಹಿಂದ ವರ್ಗ ಅಂತಲೇ ಅಲ್ಲ, ಈ ಕರ್ನಾಟಕದ 7.5 ಕೋಟಿ ಜನನೂ ಸಿದ್ದರಾಮಯ್ಯನವರ ಹಿಂದೆ ನಿಲ್ತಾರೆ. ಕಾರಣ ಏನಪ್ಪ ಅಂದರೆ ನಿಮಗೆ ಗೊತ್ತಿರಬೇಕು, ಈಗಾಗಲೇ ಕೊಟ್ಟಂಥ 5 ಪಂಚ ಯೋಜನೆಗಳಲ್ಲಿ, ಗ್ಯಾರಂಟಿ ಯೋಜನೆಗಳಲ್ಲಿ 5 ಯೋಜನೆಗಳಲ್ಲಿ ಯಾವುದೇ ಜಾತಿ ನಿರ್ದಿಷ್ಟವಾಗಿ ಇದೇ ಜಾತಿ ಅಂತ ತಾಂತಲ್ಲ, 5 ಜಾತಿ 5 ಗ್ಯಾರಂಟಿಗಳನ್ನು ಎಲ್ಲ ಜಾತಿ ಎಲ್ಲ ಸಮುದಾಯದವರನ್ನು ಪಡಿತಾ ಇದ್ದೀವಿ. ಅದರಿಂದ ಕರ್ನಾಟಕದಲ್ಲಿ 7.5 ಕೋಟಿ ಜನನೂ ಸಹ ಸಿದ್ದರಾಮಯ್ಯನವರು ಪರವಾಗಿರ್ತಾರೆ.
ಸರ್, ಅಂದ್ರೆ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಸಿದ್ದರಾಮಯ್ಯ ಪರವಾಗಿ ತಮ್ಮ ದುಡ್ಡನ್ನ ತಾವೇ ಖರ್ಚು ಮಾಡ್ಕೊಂಡು ಹೋಗೋದು.
ನಿಮಗೆ ಸಿದ್ದರಾಮಯ್ಯನವರು ಅಂದ್ರೆ ಇವಾಗಲೇ ಅವರ 77 ವರ್ಷಗಳ ಜೀವನದಲ್ಲಿ, ರಾಜಕೀಯದ 50 ವರ್ಷದ ಜೀವನಗಳಲ್ಲಿ ನಿಮಗೆ 75ನೇ ವರ್ಷದವರು ಸಿದ್ದರಾಮೋತ್ಸವ ಗೊತ್ತಿರಬೇಕು ನಿಮಗೆ. ಈ ದೇಶದಲ್ಲೇ ಒಂದು ರೆಕಾರ್ಡ್ ಅದು. ಯಾರಿಗೂ ದುಡ್ಡು ಕೊಟ್ಟಿಲ್ಲ, ಏನಿಲ್ಲ, ಎಲ್ಲ ಜನಗಳು ಎಲ್ಲ ಸಮುದಾಯದವರು ಬಂದು ಆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ರು. ಇದನ್ನು ಅದೇ ರೀತಿ ಒಂಥರ ಆಗುತ್ತೆ ಇದು.
ಈಗ ಹೈಕಮಾಂಡ್ ಕೂಡ ಭೇಟಿ ಮಾಡಿದ್ರು ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ನೇತೃತ್ವದಲ್ಲಿ ರಾಹುಲ್ ಗಾಂಧಿ ಎಲ್ಲ ಭೇಟಿ ಮಾಡಿದ್ರು. ಎಲ್ಲ ಶಾಸಕರು ಒಮ್ಮತವಾಗಿ ನಾವು ಸಿದ್ದರಾಮಯ್ಯ ಬೆಂಬಲಕ್ಕೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಬಿಟ್ಕೊಡಲ್ಲ ಅಂತ ಅನ್ಸುತ್ತಾ ನಿಮ್ಗೆ ಹೈಕಮಾಂಡ್ ಆಗಿರ್ಬೋದು?
ಅದರಲ್ಲಿ ಎರಡು ಮಾತಿಲ್ಲ. ಈಗ ನಮಗೆ ಮುಖ್ಯವಾಗಿ ಮುಖ್ಯಮಂತ್ರಿಗಳಾಗಬೇಕಾದ್ರೆ ಶಾಸನಸಭೆಯಲ್ಲಿ ಯಾರು ಬೇಕು? 136 ಜನ, 135 ಪ್ಲಸ್ 1, 136 ಜನ ಕಾಂಗ್ರೆಸ್ಸಿಂದ ಆಯ್ಕೆ ಆಗಿದ್ದೀವಿ. 136 ಜನದ ಬೆಂಬಲ ಇದೆ. ಅದ್ರ ಜೊತೆಗೆ ಹೈಕಮಾಂಡ್ ಬೆಂಬಲನೂ ಕೂಡ ಇದೆ. ಈಗ ಏನಾಗಿದೆ ಅಂದರೆ ಈ BJP JDS ಅವ್ರಿಗೆ ಈಗ ಹೈಕಮಾಂಡು ಮತ್ತು ಶಾಸಕರುಗಳೆಲ್ಲ ಬೆಂಬಲ ಕೊಟ್ಟರಲ್ಲ, ಸಿದ್ದರಾಮಯ್ಯನವ್ರನ್ನ ನಾವು ಇಳಿಸ್ಬಿಡ್ತೀವಿ, ಅಲ್ಲಿಂದ ಪ್ರಾಸಿಕ್ಯೂಷನ್ ಕೊಡ್ತಾನೆ ಇಳಿದು ಬಿಡ್ತಾರೆ ಅಂತ ಅವ್ರ ತಲೆನಲ್ಲಿ ಓಡ್ತಾ ಇತ್ತು. ಅವ್ರಿಗೀಗ ಅದೊಂದು ಸಮಸ್ಯೆ ಆಗಿದೆ, ಆಗಿಲ್ಲ ಆಗಿಲ್ಲ ಅಂತ ಹೇಳಿದ್ದೇನೆ. ಆದ್ದರಿಂದ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಇಳಿಯಲ್ಲ. ಇನ್ನು ಈಗ ಈಗಾಗಲೇ 15 ತಿಂಗಳಾಗಿದೆ, ಇನ್ನು ಮಿಕ್ಕಿದ್ದ 45 ತಿಂಗಳನ್ನು ಇದೇ ಮುಖ್ಯಮಂತ್ರಿಗಳ ಮುಂದುವರಿತಾರೆ.